ತಾಯಂದಿರಲ್ಲಿ, ಸಹೋದರಿಯರಲ್ಲಿ, ಎಲ್ಲ ನಮ್ಮ ಸಹೋದರ ಬಂಧುಗಳಲ್ಲಿ ಆತ್ಮೀಯ ನಮಸ್ಕಾರಗಳನ್ನು ಹೇಳಕ್ ಬಯಸ್ತೇನೆ. ಇವತ್ತಿನ ದಿವಸ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕೆ ಎಚ್ ಸೋನವಾಲ್ಕರ್ ಅವರ ಒಂದು ಎಂಬತ್ತನೆಯ ಜನ್ಮ ದಿನಾಚರಣೆ ಅಂಗವಾಗಿ ಬೃಹತ್ ಒಂದು ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ಸೋನವಾಲ್ಕರ್ ಬಂಧುಗಳ ಬಗ್ಗೆ ಹೇಳ್ಬೇಕಂದ್ರೆ, ಹಲವಾರು ವರ್ಷಗಳಿಂದ ತಮ್ಮ ಒಂದು ಸಮಾಜಕ್ಕೆ ಕೊಡುಗೆ ಆಗಿರ್ಬೋದು, ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ವಿಶೇಷವಾಗಿ ಗಿರೀಶ್ ಅವರು ಯಾಕಂದರೆ ಬೆಲ್ಲಮಲ್ಲಿ ಫೌಂಡೇಶನ್ ಮಾಡೋ ಮುಖಾಂತರ ಆಗಿರ್ಬೋದು, ಲೇಕ್ವ್ಯೂ ಹಾಸ್ಪಿಟ್ಲ್ ನಡೆಸುವ ಮುಖಾಂತರ ಸಾಕಷ್ಟು ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ವಿಶೇಷವಾಗಿ ಇವತ್ತು ಒಂದು ರಕ್ತದಾನ ಶಿಬಿರನ್ನು ಮಾಡಿ ನಮ್ಮ ಭಾಗಕ್ಕೆ ವರಿಷ್ಠ ಅಧಿಕಾರಿಗಳಂತ ಎಸ್ ಪಿ ಸಾಹೇಬರು, ಎ ಸಿ ಮೇಡಮ್ ಎಲ್ಲರನ್ನೂ ಕೂಡ ಕರೆಸಿ ಈ ಭಾಗದ ಒಂದು ಯುವಕರಿಗೆ ಒಂದು ಮೋಟಿವೇಶನ್ ಆಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಇವತ್ತು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಬಹಳ ವಿಷಯಗಳು ಹೇಳಕ್ಕೆ ಹೋಗೋದಿಲ್ಲ ಈಗಾಗಲೇ, ಯಾಕಂದರೆ ಶಿಬಿರ ಕೂಡ ಒಳ್ಳೆ ನಿಟ್ಟಿನಲ್ಲಿ ಇವತ್ತು ಕಾರ್ಯ ಮಾಡ್ತಾ ಇದೆ. ವಿಶೇಷವಾಗಿ ಹೇಳ್ಬೇಕಂದ್ರೆ ಯಾವತ್ತಿಗೂ ಕೂಡ ಒಳ್ಳೆ ಕೆಲಸ ಮಾಡೋರ್ಗೆ ಯಾವತ್ತು ಒಳ್ಳೇದಾಗುತ್ತೆ ಅನ್ನುವಂಥ ಮಾತಿನಲ್ಲಿ ಬರುವಂಥ ದಿನಮಾನದಲ್ಲಿ ಇನ್ನಷ್ಟು ಕೂಡ ಸೋನವಾಲ್ಕರ್ ಬಂಧುಗಳಿಗೆ ಆ ಭಗವಂತ ಸಮಾಜ ಸೇವೆ ಮಾಡಲು ಶಕ್ತಿಯನ್ನು ಕೊಡಲಿ, ಇನ್ನಷ್ಟು ಕೂಡ ಸಮಾಜಮುಖಿ ಕೆಲಸಗಳಲ್ಲಿ ಅವರು ಭಾಗಿಯಾಗಲಿ ಅಂತ ಈ ವೇದಿಕೆ ವೇದಿಕೆ ಮುಖಾಂತರ ಅವ್ರಿಗೆ ಶುಭಾಶಯನ್ನು ಕೊಟ್ಟು ನಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳಿ ನನ್ನ ನಮಸ್ಕಾರಗಳನ್ನು ಹೇಳಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.